ಮುದ್ದು ವಿದ್ಯಾರ್ಥಿಗಳಿಗೆ ಶುಭವಂದನೆಗಳನ್ನು ತಿಳಿಸ್ತಾ, ಕನಕದಾಸ ಅಂದ ತಕ್ಷಣವೇ ಅತ್ಯಂತ ಪ್ರಮುಖ ಕೀರ್ತನ ಮತ್ತು ಸುಳಾದಿ ಉಗಾಭೋಗಗಳನ್ನು ರಚನೆ ಮಾಡಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇಡೀ ವ್ಯವಸ್ಥೆಯನ್ನು, ಎಲ್ಲ ಜೀವಿಗಳನ್ನು ಸಮಾನ ದೃಷ್ಟಿಯಿಂದ ನೋಡಿಕೊಳ್ಳುವಂತಹ ಸನ್ಮಾರ್ಗವನ್ನು ಕಟ್ಟಿಕೊಟ್ಟವರೇ ಭಕ್ತ ಕನಕದಾಸ. ಕನಕದಾಸ ಎಂದ ತಕ್ಷಣವೇ ನಮ್ಮ ಕಣ್ಮುಂದೆ ಕಾಣುವಂತಹದ್ದು ಹಾವೇರಿ ಜಿಲ್ಲೆಯ ಬಾಡಗ್ರಾಮ. ಆತ್ಮೀಯ ವಿದ್ಯಾರ್ಥಿಗಳೇ, ತಂದೆ ಬೀರಪ್ಪ ಮತ್ತು ತಾಯಿ ಬಚ್ಚಮ್ಮ ಅವರ ಪವಿತ್ರವಾದ ಗರ್ಭದಲ್ಲಿ ಜನಿಸಿರತಕ್ಕಂಥ ಇವರು 1509ರಲ್ಲಿ ಜನಿಸಿದರು. ಇವರ ಸುಮಧುರವಾಗಿರ್ತಕ್ಕಂತಹ ಮಧುರವಾದಂತಹ ಕಂಠದ ಮುಖಾಂತರವಾಗಿ ಕನಕದಾಸ ತಮ್ಮ ಕೀರ್ತನೆಯ ಮುಖಾಂತರವಾಗಿ ಸಮಾಜದ ಅಂಕುಡೊಂಕನ್ನು ತಿದ್ದುವಂಥ ಪ್ರಯತ್ನವನ್ನು ಮಾಡಿದವರು. ಈ ನಿಟ್ಟಿನಲ್ಲಿ ಮೂಲತಃ ತಿಮ್ಮಪ್ಪ ನಾಯಕನಾಗಿದ್ದ ಇವರು ತಾಯಿ ಏನು ಕನಕದಾಸರ ಆದದ್ದು ಬಹಳ ಐತಿಹ್ಯ. ಕಾಗಿನೆಲೆ ಆದಿಕೇಶವ ಇವರ ಆರಾಧ್ಯ ದೈವ ಆಗಿದ್ದರಿಂದ ಇಡೀ ಚರಾಚರ ಜೀವರಾಶಿಗಳಲ್ಲೂ ಕೂಡ ದಯೆ ಧರ್ಮ ಇರಬೇಕು ಅನ್ನೋದನ್ನು ವಿಶ್ವಗುರು ಬಸವಣ್ಣನವರು ತೋರಿಸಿಕೊಟ್ಟಂತಹ ನಿಟ್ಟಿನಲ್ಲಿ ಅವರ ಸನ್ಮಾರ್ಗದ ಹಾದಿಯಲ್ಲಿಯೇ ಇವರು ಕೂಡ ಮುನ್ನಡೆದು ಸಮಾಜವನ್ನು, ಸಮಾಜದ ಜೀವಿಯನ್ನು ಜಂಜಡಗಳಿಗೆ ಮನುಷ್ಯ ತಲ್ಲಣಿಸಬಾರದು. ಪ್ರತಿಯೊಂದು ಬದುಕು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಜೀವಿಸುವ ಹಕ್ಕನ್ನು ಇವರು ಇಡೀ ಜಗತ್ತಿಗೆ ಪರಿಚಯಿಸಿಕೊಟ್ಟವರು. ಈ ನಿಟ್ಟಿನಲ್ಲಿ ಪ್ರತಿಯೊಂದು ನುಡಿಯನ್ನು ನೋಡ್ತಾ ನೋಡ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ತಲ್ಲಣಿಸಿದಿರು ಕಂಡ್ಯ ತಾಳು ಮನವೇ. ಮನವೇ ಅಂದರೆ ಮನಸ್ಸು. ಓ ಮನಸ್ಸೇ, ತಳಮಳಗೊಳ್ಳಬೇಡ, ಸಮಾಧಾನದಿಂದಿರು ಅನ್ನುವಂತಹ ಸೂಚನೆಯನ್ನು ಕೊಡ್ತಾ, ಸಮಸ್ಯೆ ಬರುವುದು ಮನುಷ್ಯನಿಗೆ ಸಹಜ. ಆಡುಭಾಷೆಯಲ್ಲಿ ಹೇಳ್ತಾ ಹೋಗ್ತಾರೆ ಹಿರಿಯರು, ಸಂಕಟ ಬರುವುದು ಮನುಷ್ಯನಲ್ಲದೆ ಮರಕ್ಕೆ ಬರುವುದುಂಟೆ ಅಂತ. ಯಾಕಂತ ಹೇಳಿದ್ರೆ ಜೀವವಿರುವಂತಹ ವಸ್ತುಗಳಿಗೆ ಸಮಸ್ಯೆ ಹೆಚ್ಚು, ನಿರ್ಜೀವ ವಸ್ತುಗಳಿಗೆ ಸಮಸ್ಯೆ ಬಂದರೂ ಕೂಡ ಅದು ಅರಿಯದು. ಈ ನಿಟ್ಟಿನಲ್ಲಿ ಪ್ರತಿ ಸಮಸ್ಯೆಗೂ ಉತ್ತರ ಇದ್ದೇ ಇರುತ್ತದೆ, ಆದರೆ ತಾಳ್ಮೆಯಿಂದ ಇರಬೇಕು ಅನ್ನೋದೇ ಮನುಷ್ಯನ ಮೂಲಗುಣ ನಮ್ಮಲ್ಲಿ ಅಡಗಿಕೊಳ್ಳಬೇಕು. ಹಾಗಾದರೆ ತಾಳ್ಮೆ ಅನ್ನುವಂತಕ್ಕಂಥದ್ದು ಅದು ಎಲ್ಲಿಯೂ ಕೂಡ ಸಿಗುವಂಥ ವಸ್ತು ಅಲ್ಲ, ಅದನ್ನು ನಮ್ಮಲ್ಲೇ ನಾವು ಕಂಡುಕೊಳ್ಬೇಕಾದದ್ದು. ಜಗತ್ತಿನ ಚರಾಚರಗಳು ಕೂಡ ಬದುಕು ಇದಕ್ಕೆ ಹೊರತಲ್ಲ. ಸಮಸ್ಯೆ ಸಾಗರದಷ್ಟು, ಸಹನೆಯಿಂದಿದ್ದಾಗ ಬದುಕಿಗೆ ಅರ್ಥ ಬರುವಂಥದ್ದು. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಒಂದನೇ ಸಾಲುಗಳನ್ನು ಕೊಡಲಾಗಿದೆ, ಅದಕ್ಕೆ ನಾವು ಪಲ್ಲವಿ ಅಂತ ಕರಿತೀವಿ. ತದನಂತರದಲ್ಲಿ ಬರ್ತಕ್ಕಂತಹ ಏನು ನಾಲ್ಕು ನಾಲ್ಕು ಸಾಲುಗಳನ್ನು ಆಧಾರವಾಗಿಟ್ಕೊಂಡು ಒಂದೊಂದು ನುಡಿಗಳನ್ನು ಏನು ಕೊಟ್ಟಿದ್ದಾರಲ್ಲ, ಅದಕ್ಕೆ ಅನುಪಲ್ಲವಿ ಅಂತ ಕರಿತಾ ಹೋಗ್ತೀವಿ. ಹಾಗಾದರೆ ಆ ಒಂದು ಮಾದರಿ ವಚನವನ್ನು ನೋಡ್ತಾ ಹೋಗೋದಾದರೆ, ಬೆಟ್ಟದ ಒಂದನೇದ ಪಲ್ಲವಿಯನ್ನು ನೋಡ್ತಾ ಹೋಗೋಣ. ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನೂ ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಸಂಶಯ ಅಂದ್ರೆ ನೋ ಡೌಟ್, 100% ನೆನಪಿರಲಿ ವಿದ್ಯಾರ್ಥಿಗಳೇ, ಸಮಸ್ಯೆ ಬರುವುದು ಸಹಜ. ಆದರೆ ಎಲ್ಲರನ್ನ ಕಾಪಾಡುವಂತಹ ಆರಾಧ್ಯ ದೈವ ಆದಿಕೇಶವನಿರಬೇಕಾದ್ರೆ ನೀವು ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗೆ ಏನು ಮಾಡಬಾರ್ದು? ಎದೆಗುಂದದೆ, ಭಯಪಡದೆ, ಧೈರ್ಯವಂತರಾಗಿ, ನಿರ್ದಯವಾಗಿ, ನಿರ್ಭಯವಾಗಿ ಬದುಕನ್ನು ನಡೆಸಬೇಕು. ಅದಕ್ಕಿಂತ ಮುಂಚೆ ತಾಳ್ಮೆ ಮನುಷ್ಯನಿಗೆ ಅತ್ಯಂತ ಪವಿತ್ರವಾಗಿರತಕ್ಕಂಥದ್ದು, ಜೊತೆಗೆ ಅಷ್ಟೇ ಅದನ್ನು ಉಳಿಸ್ಕೊಳ್ಳ ಹೋಗುವಂಥದ್ದು ಮುಖ್ಯ. ಯಾಕೆ ಈ ಮಾತುಗಳನ್ನು ಹೇಳ್ತಾರೆ ಅಂತ ಹೇಳಿದ್ರೆ, ಸಿಟ್ಟಿನಲ್ಲಿ ನಿರ್ಧಾರ ತೆಗೆದುಕೊಳ್ಳಬಾರ್ದು, ಖುಷಿಯಲ್ಲಿ ಯಾವುದು ಹಿಗ್ಗಬಾರದು ಅಂತ. ಅದಕ್ಕಾಗಿ ಹೇಳ್ತಾ ಹೋಗ್ತಾರೆ, ತಲ್ಲಣಿಸದಿರು ಕಂಡೆ ತಾಳು ಮನವೇ. ಓ ಮನಸ್ಸೇ, ನೀನು ತಳಮಳಗೊಳ್ಳಬೇಡ. ಯಾಕಂತ ಹೇಳಿದ್ರೆ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಹುಟ್ಟಿಸಿದಂತಹ ದೇವರು ಹುಲ್ಲು ಮೇಯಿಸುವುದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಜೀವರಾಶಿಗಳಿಗೂ ಕೂಡ ತನ್ನದೇ ಆದಂಥ ವ್ಯಕ್ತಿತ್ವ, ಜೊತೆಗೆ ಬದುಕುವಂತಹ ಅವಕಾಶವನ್ನು ದೇವರು ದಯಪಾಲಿಸಿದಿರಬೇಕಾದ್ರೆ ನಾವು ಯಾತಕ್ಕೆ ಹೆದರೋದು ಅನ್ನುವಂಥ ವಿಚಾರ. ಸಲಹುವುದು ಅಂತ ಹೇಳಿದ್ರೆ ರಕ್ಷಣೆ ಕೊಡುವುದು ಅಂತ ಅರ್ಥ. ಇಲ್ಲಿ ಸಲಹು ಅನ್ನುವಂಥ ಶಬ್ದ ಕೊಟ್ಟಿದ್ದಾರೆ, ರಕ್ಷಣೆ ಅಂತ ಅರ್ಥ. ಯಾಕೆ ಚರಾಚರಗಳನ್ನು ಪರಿಚಯಿಸ್ತಾ ಹೋಗ್ತಾರೆ? ಪ್ರತಿಯೊಂದು ಪ್ರಕೃತಿಯಲ್ಲಿ ಬದುಕ್ತಕ್ಕಂತಹ ಒಂದು ಜೀವರಾಶಿಗಳಿಗೂ ಕೂಡ ರಕ್ಷಣೆ ದೇವರು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ, ಮನುಷ್ಯನಿಗೆ ಬುದ್ಧಿಶಕ್ತಿ ಪ್ರಾಣಿ ಅಂತ ಹೆಂಗೆ ಕರಿತೀವಲ್ಲ ನಾವು ಮನುಷ್ಯನನ್ನ, ಹಾಗಾದ್ರೆ ಏಕಚಿತ್ ಒಂದು ಇರುವೆ, ಕ್ರಿಮಿ, ಕೀಟಗಳು ಕೂಡ ಬದುಕ್ತಾವಂತ ಹೇಳಿದ್ರೆ ನಮಗೂ ಕೂಡ ಬದುಕುವಂಥ ಅವಕಾಶ ದೇವರು ದಯಪಾಲಿಸ್ತಾನೆ. ಆದರೆ ಹೇಗೆ ಆ ಚರಾಚರಗಳನ್ನು ಪರಿಚಯಿಸ್ಕೊಡ್ತಾ ಹೋಗ್ತಾರೆ ಕನಕದಾಸರು ಅಂತ ಅನ್ನೋದನ್ನು ನೋಡ್ತಾ ಹೋಗೋಣ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹಾಗಾದ್ರೆ ಆ ಒಂದು ಬೆಟ್ಟದ ತುದಿಯಲ್ಲಿರ್ತಕ್ಕಂತಹ ವೃಕ್ಷ ಎಲ್ಲಿ ಹುಟ್ಟಿತ್ತು ಅಂತ ಒಂದಂಕ ಪ್ರಶ್ನೆ ಬರ್ತದೆ ವಿದ್ಯಾರ್ಥಿಗಳೇ. ಬೆಟ್ಟದ ತುದಿಯಲ್ಲಿ ಹುಟ್ಟಿತ್ತು ವೃಕ್ಷ ಅಂತ ಹೇಳಿದ್ರೆ ಗಮನಿಸಬೇಕು, ವೃಕ್ಷ ಅಂತ ಹೇಳಿದ್ರೆ ಗಿಡ. ಹಾಗಾದ್ರೆ ಒಂದಂಕದ ಪ್ರಶ್ನೆ ಬರ್ತದೆ, ವೃಕ್ಷವು ಎಲ್ಲಿ ಹುಟ್ಟಿತ್ತು? ಹಾಗಾದ್ರೆ ಉತ್ತರ ಏನಾಗ್ತದೆ ಅಂತ ಹೇಳಿದ್ರೆ ಬೆಟ್ಟದ ತುದಿ ಅಂತ ಅಲ್ವಾ? ಎಸ್, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರಾರು? ಪ್ರಕೃತಿಗೆ ಯಾಕಂತ ಹೇಳಿದ್ರೆ ನಮ್ಮ ಆಸೆಗಳನ್ನು ಈಡೇರಿಸ್ತದೆ ಹೊರತು ಪ್ರಕೃತಿ ದುರಾಸೆಗಳನ್ನಲ್ಲ. ಆತ್ಮೀಯ ವಿದ್ಯಾರ್ಥಿಗಳೇ, ಯಾಕಂತ ಹೇಳಿದ್ರೆ ಇಡೀ ಜೀವ ಜಗತ್ತು ಬದುಕ್ತಾ ಇರುವಂತಹದ್ದು ನಮ್ಮ ಪರಿಸರದ ಜೊತೆಗೆ. ಯಾಕಂತ ಹೇಳಿದ್ರೆ ಪರಿಸರ ಇಲ್ಲ ಅಂತ ಹೇಳಿದ್ರೆ ನಾವು ಬದುಕೋದಕ್ಕಾಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಒಂದಕ್ಕೊಂದು ಪೂರಕವಾಗಿವೆ. ಈ ನಿಟ್ಟಿನಲ್ಲಿ ಬೆಟ್ಟದ ತುದಿಯಲ್ಲಿ ಹುಟ್ಟಿರ್ತಕ್ಕಂತಹ ವೃಕ್ಷಕ್ಕೆ ನಾವೇನು ಕಟ್ಟೆಯನ್ನು ಕಟ್ಟಿ ನೀರೇನು ಹಾಕಿ ಸಾಕಿ ಸಲುವಿಲ್ಲ, ಅದನ್ನೆಲ್ಲ ರಕ್ಷಣೆ ಮಾಡಿದವರು ಯಾರು ಅಂತ ಹೇಳಿದ್ರೆ ದೇವರು. ಕಾಗಿನೆಲೆ ಆದಿಕಾಶವ. ಅಂದರೆ ಇದರರ್ಥ ಕಟ್ಟೆಯನ್ನು ಕಟ್ಟಿ ಅದಕ್ಕೊಂದು ನೀಟಾಗಿ ನಾವು ಹೇಗೆ ಒಂದು, ಯಾಕಂದ್ರೆ ತಂದೆ ತಾಯಿಗಳಾದವರು ಒಂದು ಆಕೃತಿ ಅಥವಾ ಸಂಸ್ಕೃತಿ ಪ್ರಕೃತಿ ಏನಂತ ಮಕ್ಕಳಿಗೆ ಕಲಿಸ್ತಾರಲ್ಲ, ಹಂಗೆ ಏನಾದರೂ ನಾವು ಪ್ರಕೃತಿಗೆ ನಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಿಲ್ಲ, ಪ್ರಕೃತಿ ನಮಗಾಗಿ ಎಲ್ಲವನ್ನ ಕೊಟ್ಟಿದೆ. ಹಾಗಾದರೆ ಪ್ರಕೃತಿ ಜೊತೆಗೆ ನಾವು ಬದುಕಬೇಕು ಅಂತ ಹೇಳಿದ್ರೆ ಬದುಕುವ ರೀತಿ ಸುಮಧುರವಾಗಿರಬೇಕು. ಜೊತೆಗೆ ಕೋಪ, ಅಸೂಯೆ, ದ್ವೇಷ ಇವನ್ಯಾವನ್ನೂ ಕೂಡ ಅನುಸರಿಸದೆ ಹೆಂಗ ನಾವೇನಾದರೂ ಕೂಡ ಈ ಜಗತ್ತಿಗೆ ಕೊಡೋದಾದರೆ ಪ್ರಕೃತಿಯನ್ನು ಉಳಿಸ್ಬೇಕು, ಬೆಳೆಸಬೇಕು. ಜೊತೆಗೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರಾರು? ನಾವು ಕಟ್ಟೆಯನ್ನು ಕಟ್ಟಿ ಗಿಡಕ್ಕೆ ಗಿಡಗಂಟೆಗಳಿಗೆ ನೀರನ್ನು ಹಾಕಿ ಬೆಳೆಸಿಲ್ಲ, ದೇವರೇ ಬೆಳೆಸಿದ್ದಾನೆ. ಹಾಗಾದ್ರೆ ಪುಟ್ಟಿಸಿದ ಅಂತ ಒಂದು ಶಬ್ದ ಬಂದಿದೆ, ನೆನಪಿರ್ಲಿ. ಪುಟ್ಟಿಸಿದ, ಪಕಾರಕ್ಕೆ ಬದಲಾಗಿ ಹೂ ಅಂತ ಹಚ್ರಿ, ಹಕಾರ ಹಚ್ರಿ. ಹುಟ್ಟಿಸಿದ ಸ್ವಾಮಿ, ಸ್ವಾಮಿ ಅಂದ್ರೆ ದೇವರು. ಹುಟ್ಟಿಸಿರ್ತಕ್ಕಂಥ ಸ್ವಾಮಿ ತಾ ಹೊಣೆಗಾರನಾಗಿರಲು ಜವಾಬ್ದಾರನಾಗಿದ್ದಾನೆ. ಯಾಕಂತ ಹೇಳಿದ್ರೆ ಒಂದು ಜೀವ ಬದುಕಿದೆ ಅಂತ ಹೇಳಿದ್ರೆ ಅದಕ್ಕೆ ರಕ್ಷಣೆ ಕೊಡ್ತಕ್ಕಂಥ ಕರ್ತವ್ಯ ದೇವರ ಮೇಲೆ ಇರೋದ್ರಿಂದ ತಾನು ಅಂದ್ರೆ ದೇವರು, ಸ್ವಾಮಿ ಅಂತ, ಸ್ವಾಮಿ ಅಂದ್ರೆ ದೇವರು ಅಂತ. ದೇವರು ತಾನು ಹೊಣೆಗಾರನಾಗಿರಲು ಅಂದ್ರೆ ರಕ್ಷಣೆ ಜವಾಬ್ದಾರಿಯನ್ನು ಹೊತ್ತಿರುತ್ತಾನೆ. ಗಟ್ಟಿಯಾಗಿ, ನಿಸ್ಸಂದೇಹವಾಗಿ, ನೋಡಿ, ನೋ ಡೌಟ್ 100% ಗಟ್ಟಿಯಾಗಿ ಅಂದ್ರೆ ದೃಢ ನಿರ್ಧಾರದಿಂದ ಸಲಹುತ್ತಾನೆ, ಇದಕ್ಕೆ ಸಂಶಯ ಬೇಡ ಅಂತ. ಗಟ್ಟಿಯಾಗಿ ದೃಢ ನಿರ್ಧಾರದಿಂದ ನಮ್ಗರ ದೇವರು ರಕ್ಷಣೆ ಕೊಟ್ಟೇ ಕೊಡ್ತಾನೆ. ನೀವು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಸಂಶಯಕ್ಕೆ ಅವಕಾಶವಿಲ್ಲ, ಗಟ್ಟಿಯಾಗಿ ಸಲಹುತ್ತಾನೆ, ಧೈರ್ಯದಿಂದಿರಿ ಅನ್ನುವಂಥ ವಿಚಾರವನ್ನು ನುಡಿ ಒಂದರಲ್ಲಿ ಹೇಳಲಾಗಿದೆ. ಇನ್ನು ಜೊತೆಗೆ ಚರಾಚರಗಳನ್ನು ಪರಿಚಯಿಸ್ತಾ ಎರಡನೇ ನುಡಿಯಲ್ಲಿ ಹೇಳ್ತಾ ಹೋಗ್ತಾರೆ, ಅಡವಿ ಒಳಗಾಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ. ನೋಡಿ, ಹಾಗಾದ್ರೆ ಇಲ್ಲಿ ಒಂದಂಕದ ಮತ್ತೆ ಪ್ರಶ್ನೆ ಬರ್ತದೆ, ಮೃಗ ಪಕ್ಷಿಗಳೆಲ್ಲ ಎಲ್ಲಿ ಆಟ ಆಡ್ತಾ ಇದ್ವು? ಅಡವಿ ಒಳಗೆ. ನೆನಪಿರ್ಲಿ, ಅಡವಿ ಒಳಗ ಆಡುವ ಮೃಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಅಂದ್ರೆ ಅಲ್ಲಲ್ಲಿಗೆ ಅಂತ ಅರ್ಥ. ಅಡಿಗಡಿಗೆ ಅಂದ್ರೆ ಅಲ್ಲಲ್ಲಿಗೆ ಆಹಾರವಿತ್ತವರು ಯಾರು? ಯಾರು ಅಲ್ವಾ? ಹಾಗಾದ್ರೆ ಎರಡು ನುಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಸಾರಾಂಶವನ್ನು ಹೇಳ್ತಾ ಹೋಗ್ತದೆ ನೋಡಿತಿ. ಸಾರವತ್ತವಾಗಿರ್ತಕ್ಕಂಥ ಎರಡು ಸಾಲುಗಳು. ಅಡವಿ ಒಳಗಾಡುವ ಮೃಗ ಪಕ್ಷಿ, ಮೃಗ ಅಂತ ಹೇಳಿದ್ರೆ ಪ್ರಾಣಿ, ಪಕ್ಷಿ ಅಂತ ಹೇಳಿದ್ರೆ ಗೊತ್ತಿದೆ ನಿಮಗೆ. ಅಂದ್ರೆ ಪ್ರಾಣಿ ಪಕ್ಷಿಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರವನ್ನು ಕೊಟ್ಟು ರಕ್ಷಣೆ ಕೊಟ್ಟವರು ನಾವಲ್ಲ. ಕಾಡಿನಲ್ಲಿರ್ತಕ್ಕಂಥ ಕ್ರೂರ ಮೃಗ ಪ್ರಾಣಿ ಪಕ್ಷಿಗಳನ್ನು ಕೂಡ ನಾವು ಸಾಕಿ ಸಲುವುದಕ್ಕೆ ಸಾಧ್ಯ ಇಲ್ಲ. ಭಾಳ ಅಂದ್ರೆ ನಾವು ನಾಯಿ, ನರಿ, ಬೆಕ್ಕು ಇಂಥವೆಲ್ಲ ಸಾಕ್ತೀವಿ. ಕ್ರೂರ ಅಂದರೆ ಮೃಗ ಪ್ರಾಣಿ ಪಕ್ಷಿಗಳಲ್ಲಿ ಕ್ರೂರವಾಗಿರ್ತಕ್ಕಂಥ ಹುಲಿ, ಸಿಂಹ, ಚಿರತೆ ಅವಕ್ಕೆಲ್ಲವುಗಳು ಕೂಡ ನಾವೇನು ಆಹಾರ ಕೊಟ್ಟಿಲ್ವಲ್ಲ, ನೀರೇನು ಕೊಟ್ಟಿಲ್ವಲ್ಲ, ಅವುಗಳಿಗೆ ಆಹಾರವನ್ನು ನೀಡಿದವರು ಯಾರು ಅಂತ ಹೇಳಿದ್ರೆ ದೇವರೇ ಆಗಿರುವುದರಿಂದ. ಹಾಗಾದರೆ ಮೃಗ ಪಕ್ಷಿಗಳೆಲ್ಲವೂ ಎಲ್ಲಿ ಆಟ ಆಡ್ತಾ ಇದ್ವು ಅಂತ ಒಂದಂಕದ ಪ್ರಶ್ನೆ ಕೇಳಿದ್ರೆ ಅಡವಿ ಒಳಗೆ ಮೃಗ ಪಕ್ಷಿಗಳು ಆಡುತ್ತಿದ್ದವು ಅನ್ನೋದನ್ನು ಉತ್ತರ ಬರೆದ್ರೆ ಒಂದಂಕದ ಉತ್ತರಕ್ಕೆ ಆರಾಮಾಗಿ ನಿಮಗೆ ಪೂರ್ಣಾಂಕ ಸಿಗೋದಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಅಡಿಗಡಿಗೆ ಅಲ್ಲಲ್ಲಿಗೆ ಆಹಾರವಿತ್ತವರು, ಆಹಾರವನ್ನು ಇಟ್ಟು ಸಾಕಿ ಸಲಿದಂಥವರು ದೇವರು. ಕಾಗಿನೆಲೆ ಆದಿಕೇಶವ. ಪಡೆದ ಜನನಿಯ ತರ, ನೋಡಿ, ತೆರ ಅಂದ್ರೆ ರೀತಿ ಅಂತ, ತೆರದಿ ಅಂದ್ರೆ ರೀತಿ. ಪಡೆದ ಜನನಿ ಅಂತ ಒಂದು ಶಬ್ದ ಬಂದಿದೆ, ನೆನಪಿರ್ಲಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಪಡೆದ ಜನನಿ, ಜನನಿ ಅಂದ್ರೆ ತಾಯಿ, ಪಡೆದ ಅಂದ್ರೆ ಹಡೆದಂತ ತಾಯಿ, ಪಕಾರಕ್ಕೆ ಬದಲಾಗಿ ಹಕಾರ ಹಚ್ರಿ, ಹಡೆದ ಜನನಿ, ಹಡೆದ ತಾಯಿ. ನೆನಪಿರ್ಲಿ ವಿದ್ಯಾರ್ಥಿಗಳೇ, ಸುಮಾರು 9 ತಿಂಗಳ ಕಾಲ ನಮ್ಮ ತಾಯಿಯಾದವಳು ನಮಗೆ ರಕ್ಷಣೆಯನ್ನು ಎಲ್ಲಿ ಕೊಡ್ತಾಳೆ? ಅಂತರಾಳದಲ್ಲಿ. ತಾಯಿಯ ಗರ್ಭದಲ್ಲಿ ರಕ್ಷಣೆ, ತಾಯಿಯ ಗರ್ಭದಲ್ಲಿ ರಕ್ಷಣೆ ಜೊತೆಗೆ ತಾಯಿ ಗರ್ಭದಿಂದ ಹೊರಗೆ ಬಂದರೂ ರಕ್ಷಣೆ. ತಾಯಿಯ ಗರ್ಭ ಮಗುವಿನ ಹಂತದಲ್ಲಿರಬೇಕಾದರೆ ರಕ್ಷಾ ಕವಚವಾಗುತ್ತದೆ. ತಾಯಿಯ ಗರ್ಭದಿಂದ ಹೊರಗಡೆ ಬಂದರೆ ಅವಳ ಕೈ ಶ್ರೀರಕ್ಷೆಯಾಗಿರುತ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಪಡೆದ ಜನನಿಯ ತರದಿ ನಮಗೆ ಹೆತ್ತ ತಾಯಿ ನಮಗೆ ಹೆಂಗೆ ರಕ್ಷಣೆ ಕೊಡ್ತಾಳೋ ಹಂಗೆ ಸ್ವಾಮಿ ಹೊಣೆಗೀಡಾಗಿ, ಹೊಟ್ಟಿ ಒಳಗಿದ್ದಾಗ ಅಥವಾ ಹೊಟ್ಟಿ ಹೊರಗೆ ಬಂದ ಮೇಲೆ ಹೆಂಗೆ ನಮಗೆ ತಾಯಿ ಜೀವಕ್ಕೆ ರಕ್ಷಣೆ ಕೊಡ್ತಾಳೋ, ಹೆತ್ತ ತಾಯಿ ಹೆಂಗೆ ಸಾಕಿ ಸಲುತ್ತಾಳೋ, ಅದೇ ರೀತಿಯಾಗಿ ನಮಗೆ ದೇವರನ್ನು ಕೂಡ ಕಾಗಿನೆಲೆ ಆದಿಕೇಶವನು ಕೂಡ ಹೊಣೆಗಾರನಾಗಿದ್ದಾನೆ. ಬಿಡದೆ ರಕ್ಷಿಪನು, ಬ್ಯಾನ್ ಬಿಡಲಾರ್ದ. ಹಾಗಾದರೆ ಕಾಯವನ ಮೇಲಿರಬೇಕಾದ್ರೆ ಕೊಲ್ಲವನು ಯಾರು ಅಂತ ಪ್ರಶ್ನೆ ಮಾಡ್ತೀವಿ ನಾವು, ಇಲ್ಲೆಲ್ಲ ಪ್ರಪಂಚದೊಳಗೆ ವಿಚಾರ ಮಾಡ್ತೀವಿ. ಹಂಗೆ ಇಲ್ಲಿ ನಮ್ಮನ್ನು ಬೆಂಬಿಡದೆ ರಕ್ಷಣೆಯನ್ನು ಕೊಡ್ತಕ್ಕಂಥವನು ಸ್ವಾಮಿ ಇದ್ದಾನೆ, ಅಂದರೆ ದೇವರಿದ್ದಾನೆ, ಕಾಗಿನೆಲೆ ಆದಿಕೇಶವನಿದ್ದಾನೆ. ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಬೇಡ, ನಿರ್ಭಯವಾಗಿ ಬದುಕ್ರಿ ಈ ಪ್ರಪಂಚದೊಳಗೆ, ಧೈರ್ಯದಿಂದಿರ್ರಿ ಅನ್ನುವಂತಹ ಮನಸ್ಸಿಗೆ ಉಲ್ಲಾಸವನ್ನು ತುಂಬುವಂತಹ ಪ್ರಯತ್ನವನ್ನು ಕನಕದಾಸರು ಮಾಡಿದ್ದಾರೆ. ಜೊತೆಗೆ ಇನ್ನು ಮೂರನೇ ನುಡಿಯಲ್ಲಿ ಹೋಗ್ತಾ ಹೋಗ್ತದೆ. ಹಾಗಾದರೆ ಪ್ರಕೃತಿಯ ವಿಚಿತ್ರವನ್ನು ಕುರಿತು ಹೇಳ್ತಾ ಹೋಗ್ತಾರೆ, ವಿಸ್ಮಯವನ್ನು ಕುರಿತು ಹೇಳ್ತಾ ಹೋಗ್ತಾರೆ ಕೀರ್ತನಕಾರರು. ನಾವೇನೂ ಇಲ್ಲ, ಪ್ರಕೃತಿಯೇ ಎಲ್ಲವನ್ನ ನಿಭಾಯಿಸ್ತದೆ ಅನ್ನುವಂಥ ವಿಚಾರ. ನವಿಲಿಗೆ ಚಿತ್ರ ಬರೆದವರು ಯಾರು ನೋಡಿ. ಹಾಗಾದರೆ ಮೂರಂಕದ ಅಂದರೆ ಮೂರನೇದ್ದು ಒಂದು ಅಂಕದ ಪ್ರಶ್ನೆ ಯಾವ ರೀತಿ ಬರ್ತದೆ? ಮೂರನೇ ಪ್ರಶ್ನೆ ಅಂತ ಹೇಳಿದ್ರೆ, ನಮ್ಮನ್ನು ಹೆಂಗೆ ರಕ್ಷಣೆ ಕೊಡ್ತಾನ ಸ್ವಾಮಿ ಅಂತ ಹೇಳಿದ್ರೆ, ಪಡೆದ ಜನನಿಯ ತೆರದಿ. ಮೂರನೇದ್ದು ಒಂದು ಅಂಕದ ಪ್ರಶ್ನೆಗೆ ಹೆಂಗೆ ಕೊಡ್ತಾರ ಅಂತ ಹೇಳಿದ್ರೆ, ಯಾವ ತೆರದಿ ಸ್ವಾಮಿ ನಮ್ಮನ್ನು ಬಿಡದೆ ರಕ್ಷಿಸುವನು ಅಂತ ಪ್ರಶ್ನೆ ಕೇಳಿದ್ರೆ, ಪಡೆದ ಜನನಿಯ ತೆರದಿ ಅಂದ್ರೆ ಹೆತ್ತ ತಾಯಿಯ ರೀತಿಯಲ್ಲಿ. ಎಸ್, ಒಂದು ಅಂಕದ ಪ್ರಶ್ನೆಗೆ ಉತ್ತರ ಹೋಗ್ತಾನೆ. ಇನ್ನು ಪ್ರಕೃತಿಯ ವಿಚಿತ್ರವನ್ನ ಅಥವಾ ವಿಸ್ಮಯವನ್ನ ಮತ್ತೆ ವಿಭಿನ್ನತೆಯನ್ನು ಕುರಿತು ಪರಿಚಯಿಸ್ತಾ ಹೋಗ್ತಾರೆ ಮೂರನೇ ನುಡಿಯಲ್ಲಿ. ನವಿಲಿಗೆ ಚಿತ್ರ ಬರೆದವರು ಯಾರು ಅಲ್ವಾ? ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು ನೋಡು. ಬಣ್ಣ ಬಣ್ಣದ ಬದುಕನ್ನು ಕಟ್ಟಿಕೊಡುವಂತಹ ಪ್ರಯತ್ನವನ್ನು ನವಿಲು ಏನಾಗ್ತದೆ, ತುಂತುರು ಮಳೆ ಬೆಳೆಯುವಂತಹ ಬೀಳುವಂತಹ ಸಂದರ್ಭದಲ್ಲಿ ತನ್ನ ಗರಿಯನ್ನು ಬಿಚ್ಚಿ ಕುಣಿತಿರ್ತದೆ. ವಿದ್ಯಾರ್ಥಿಗಳಿಗೆ ಕಾರಣ ಇಷ್ಟೇ, ಹೆಣ್ಣನ್ನು ಏನಪ್ಪ ಅಂದ್ರೆ ಆಕರ್ಷಣೆಗೊಳಿಸುವಂತಹ ಪ್ರಯತ್ನದಲ್ಲಿ ಗಂಡು ನವಿಲು ತನ್ನ ಪ್ರಯತ್ನವನ್ನು ಮಾಡ್ತಾನೆ ಇರ್ತದೆ, ಗರಿಬಿಚ್ಚಿ ಕುಣಿಯುವಂತಹದ್ದು. ಆ ನಿಟ್ಟಿನಲ್ಲಿ ಆ ಒಂದು ಗರಿಬಿಚ್ಚಿ ಕುಣಿಯುವಂತಹ ಸಂದರ್ಭದೊಳಗೆ ಮನಸ್ಸನ್ನು ನೋಡಿದರೆ ನಮ್ಮ ಮನಸ್ಸು ಕೂಡ ಬಿಚ್ಚಿ ಕುಣಿಯುವಷ್ಟು ಸಂತೋಷ ಪ್ರಫುಲ್ಲತೆಯನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತದೆ. ಆ ನಿಟ್ಟಿನಲ್ಲಿ ಆ ನವಿಲಿಗೆ ಚಿತ್ರವನ್ನು ಬರೆದವರು ಯಾರು? ನಾವು ಬರೆದೇವೇನು? ಇಲ್ವಲ್ಲ. ಇಡೀ ಜಗತ್ತಿಯ ಏನಾಗಿದೆ ಅಂತ ಹೇಳಿದ್ರೆ ಅದೇ ಕಾಗಿನೆಲೆ ಆದಿಕೇಶವ ಶಿವ ಸಾಕ್ಷಾತ್ ಸ್ವರೂಪನಾಗಿರ್ತಕ್ಕಂಥವರು ಪ್ರಕೃತಿಯಲ್ಲಿರ್ತಕ್ಕಂತಹ ಒಂದು ವಿಸ್ಮಯವನ್ನು ಪರಿಚಯಿಸಿಕೊಡ್ತಾನೆ. ಈ ನಿಟ್ಟಿನಲ್ಲಿ ಪವಳದ ಲತೆಗೆ ಕೆಂಪಿಟ್ಟವರು ಯಾರು? ಪವಳ ಅಂದ್ರೆ ಹವಳ, ನೆನಪಿರಲಿ. ಮುತ್ತು ರತ್ನ ನವರತ್ನಗಳಲ್ಲಿ ಹವಳನು ಕೂಡ ಒಂದು. ಹವಳದಂತೆ ಹೊಳೆಯುತ್ತಿರುವಂತಹ ಲತೆಗೆ ಈಗ ಸಹಜವಾಗಿ ಬಳ್ಳಿ ನೋಡ್ರಿ ನೀವು, ಯಾವುದಾದ್ರೂ ಒಂದು ಬಳ್ಳಿ ನೋಡ್ರಿ, ಬಳ್ಳಿಯ ಆ ಒಂದು ಏನು ರೌಂಡ್ ಶೇಪ್ನಲ್ಲಿರ್ತಕ್ಕಂಥ, ದಿಲ್ ಶೇಪ್ನಲ್ಲಿರ್ತಕ್ಕಂಥ ಆ ಬಳ್ಳಿಯ ಎಲೆಯ ತುದಿಗೆ ಕಂಪ್ಲೀಟಾಗಿ ಬಾರ್ಡರ್ ನೋಡ್ರಿ, ಅದೇನಾಗಿರ್ತದೆ ಅಂತ ಹೇಳಿದ್ರೆ ಕಲರ್ನಿಂದ ಕುಂಚದಿಂದ ತಿದ್ದಿದಂಗೆ ಆಗಿರ್ತದೆ. ಎಡ್ಜ್ ಅಂತ ಹೆಂಗೆ ಕರಿತೀವಲ್ಲ, ತುದಿ ಅಂತ್ಯ ಪತ್ರದ ಎಲೆಗೆ ತುದಿಗೆ ಕೆಂಪು ಕಲರ್ ಇಟ್ಟಿರ್ತಾರೆ. ಅದನ್ನ ಇಟ್ಟವ್ರು ಯಾರು ಅಂತ ಹೇಳಿದ್ರೆ ಬಣ್ಣ ಬಣ್ಣದ ಕಲರ್ ಕಲರ್ ಆಗಿರ್ತಕ್ಕಂಥ ನವಿಲಿಗೆ ಚಿತ್ರ ಬರೆದದ್ದು ಯಾರೂ ಅಲ್ಲ, ದೇವರೇ ಸೃಷ್ಟಿ ಮಾಡಿರ್ತಾನ ಆ ರೀತಿ. ಹಂಗ ಪವಳದ ಲತೆಗೆ ಹವಳದಂತೆ ಹೊಳೆಯುತ್ತಿರುವಂತಹ ಬಳ್ಳಿಗೆ ಕೆಂಪನ್ನ ಇಟ್ಟವ್ರು ಯಾರು? ಯಾರು ಇಟ್ಟಿಲ್ಲ, ಅದು ಪ್ರಕೃತಿಯ ಕೊಡುಗೆ ಅದು. ಅದೇ ರೀತಿ ಹಾಗಾದ್ರೆ ಒಂದನೇದ್ದು ನವಿಲಿಗೆ ಚಿತ್ರ ಬರೆದವ್ರು ನಾವಲ್ಲ, ಹವಳದಂತೆ ಹೊಳೆಯುತ್ತಿರುವಂತಹ ಲತೆ ಅಂದರೆ ಬಳ್ಳಿ, ಬಳ್ಳಿಯ ಒಂದು ಪ್ರತಿಯೊಂದು ಬಳ್ಳಿಯ ಎಲೆಯ ತುದಿ ಭಾಗದಲ್ಲಿ ಗಮನಿಸಬೇಕು. ಪ್ರತಿಯೊಂದು ಎಳೆಯ ಅಂದರೆ ಬಳ್ಳಿಯ ಎಲೆ, ಆ ಎಲೆಯ ಬಾರ್ಡ್ರಿಗೆ ಏನಾಗಿರ್ತದೆ ಅಂದರೆ ಕೆಂಪು ರೀತಿಯಾಗಿ ಗೀಟ್ ಎಳ್ದಂಗೆ ಆಗಿರ್ತದೆ ಬಾರ್ಡ್ರಿಗೆ. ಅದನ್ನು ಕೆಂಪಿಟ್ಟವರು ನಾವಲ್ಲ, ಒಳಗಡೆ ಇರ್ತಕ್ಕಂಥ ಹಸಿರು ಕೊನೆಗೆ ಬಾರ್ಡ್ರಿಗೆ ಏನಾಗಿರ್ತದೆ ಅಂದರೆ ಕೆಂಪು ಪವಳದ ರತೆ ರೀತಿಯಲ್ಲಿರ್ತಕ್ಕಂತಹ ಕೆಂಪು ಬಣ್ಣವನ್ನು ಇಟ್ಟವರು ನಾವಲ್ಲ. ಇನ್ನು ಸವಿಮಾತಿನ ಅರಗಿಳಿಗೆ ಅರಸ ನೋಡಿ ಎಷ್ಟು ಚಂದ ಅದ್ಭುತವಾಗಿ ಅರಸ ಪ್ಲಸ್ ಗಿಳಿ, ಅರಗಿಳಿ ಅಂತ ಹೇಳ್ತೀವಿ ನಾವು, ಮುದ್ದು ಗಿಳಿ ಅಲ್ವಾ, ಅರಸಂಚೆ ಅಂತಲೂ ಕರಿತೀವಿ ನಾವು. ಹಾಗಾದ್ರೆ ಇಲ್ಲಿಯೂ ಕೂಡ ಒಂದನೇದ್ದು ನವಿಲಿಗೆ ಚಿತ್ರ ಬರೆದವರು ನಾವಲ್ಲ, ಪವಳದ ಲತೆ ಕೆಂಪಿಟ್ಟವರು ನಾವಲ್ಲ. ಇನ್ನು ಸವಿಮಾತಿನ ಅರಗಿಳಿಗೆ ಅಂದ್ರೆ ಸವಿಮಾತು ಅಂದ್ರೆ ಒಳ್ಳೆಯ ಮಾತುಗಳನ್ನು ಆಡುವಂತಹ ಆ ಗಿಳಿಗೆ ಹಸಿರು ಬರೆದವರು ಯಾರು? ಎಷ್ಟು ಚಂದ ಇರ್ತೈತೆ ನೋಡ್ರಿ ಗಿಳಿ, ನೋಡ್ರಿ ನೀವು, ಹಚ್ಚ ಹಸಿರು ಇರ್ತದೆ, ಮೂಗಷ್ಟ ಕೆಂಪಗಿರ್ತದೆ. ಎಷ್ಟು ಅದ್ಭುತವಾಗಿ ಕಾಣ್ತಕ್ಕಂಥ ಒಂದು ಸನ್ನಿವೇಶವನ್ನು ಪ್ರಕೃತಿಯೊಳಗೆ ನಾವೆಲ್ಲ ಕಾಣ್ತೀವಿ. ಹಾಗಾದ್ರೆ ಈ ವಿಚಿತ್ರ ವಿಸ್ಮಯ ಮತ್ತು ಅದ್ಭುತವಾಗಿರ್ತಕ್ಕಂತಹ ಕಲಾಕೃತಿಯನ್ನು ದೇವರೇ ಸೃಷ್ಟಿ ಮಾಡಿರಬೇಕಾದ್ರೆ ಒಳ್ಳೆಯ ಮಾತುಗಳನ್ನು ಆಡುವಂತಹ ಗಿಳಿಗೆ ಹಸಿರು ಬಣ್ಣವನ್ನು ಬರೆದವರು ನಾವಲ್ಲ, ನವಿಲಿಗೆ ಚಿತ್ರವನ್ನು ಬರೆದವರು ನಾವಲ್ಲ, ಹವಳದ ಲತೆಯಂತಿರುವಂತಹ ಒಂದು ಬಳ್ಳಿಗಳಿಗೆ ಕೆಂಪನ್ನು ಇಟ್ಟವರು ನಾವರಲ್ಲ. ಅದಕ್ಕೆ ಒಂದಂಕದ ಪ್ರಶ್ನೆ ಬರ್ತದೆ, ಅರಗಿಳಿಗೆ ಯಾವ ಬಣ್ಣವನ್ನು ಬರೆಯಲಾಗಿದೆ? ಹಸಿರು ಬಣ್ಣವನ್ನ ನೆನಪಿರ್ಲಿ, ಹಸಿರು ಬಣ್ಣ ನೆನಪಿರ್ಲಿ. ಹಾಗಾದ್ರೆ ಸವಿಮಾತಿನ ಗಿಳಿಗೆ ಯಾವ ಬಣ್ಣವನ್ನ ಪ್ರಕೃತಿ ಅಂದ್ರೆ ದೇವರು ಕಾಗಿನಾಲೇಖ ಆದಿಕೇಶವ ಬರೆದಿದ್ದಾನೆ ಅಂತ ಹೇಳಿದ್ರೆ ಹಸುರು, ಹಸಿರು ಅಥವಾ ಹಸಿರು ನೆನಪಿರ್ಲಿ. ಇನ್ನು ನೆಕ್ಸ್ಟ್, ಅವನು ಸಲಹುವನು, ಇದಕ್ಕೆ ಸಂಶಯ ಇಲ್ಲ. ನವಿಲು ಬದುಕ್ತಾ, ಬಳ್ಳಿ ಬದುಕ್ತದ, ಗಿಳಿ ಬದುಕ್ತದ, ಇಷ್ಟೆಲ್ಲ ಪ್ರಾಣಿ ಪಕ್ಷಿಗಳು ಈ ಜಗತ್ತಿನೊಳಗೆ ಭಾಳ ಬದುಕ್ತಾವಂತ ಹೇಳಿದ್ರೆ ನಮಗೂ ಕೂಡ ಬದುಕುವಂಥ ಅವಕಾಶ ದೇವರು ದಯಪಾಲಿಸಿದ್ದಾನೆ. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಬೇಡ, ಭಯ ಬೇಡ ಅನ್ನುವಂಥದ್ದನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಇನ್ನು ಜೊತೆಗೆ ಏನು ಹೇಳ್ತಾ ಹೋಗ್ತಾರೆ, ನಾಲ್ಕು ಕೊನೆಯ ನುಡಿಯನ್ನ ನೋಡ್ತಾ ಹೋಗೋಣ. ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಕೊಡ್ರ ಕೊಟ್ಟ ಕೊಡ್ರ ಕೊಟ್ಟಂತೆಲ್ಲ ಒದರ್ತದೆ. ಕೂಗುವಂತಹ ಕಪ್ಪೆಗಳು ಎಲ್ಲಿ ಹುಟ್ಟುತ್ತಾವು ಅಂತ ಹೇಳಿದ್ರೆ ಕಲ್ಲಿನಲ್ಲಿ. ಯಾಕಂದ್ರೆ ರಕ್ಷಣೆ ಸಿಗ್ತಕ್ಕಂಥ ಜಾಗ ಯಾವುದು ಅಂತ ಹೇಳಿದ್ರೆ ಪ್ರತಿಯೊಂದು ಜಲಾಚರ ಚರಾಚರ ಪ್ರಾಣಿ ಪಕ್ಷಿಗಳಲ್ಲೂ ಕೂಡ ರಕ್ಷಣೆಯನ್ನ ಜವಾಬ್ದಾರಿಯನ್ನು ದೇವರು ಹುಟ್ಟಿಸಿದಾನ ಅಂತ ಹೇಳಿದ್ರೆ ಬದುಕುವಂತಹ ಪ್ರಯತ್ನವನ್ನ ಜೀವಿಗಳು ಮಾಡಬೇಕು.
ಯಾವುದಾದ್ರೂ ದುಷ್ಟ ಪ್ರಾಣಿ ಪಕ್ಷಿಗಳಿಂದ ನಮಗೆ ಅಪಾಯ ಇದೆ ಅಂತ ಹೇಳಿದ್ರೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮದು ಆಗಿರ್ತದೆ ಪ್ರಯತ್ನ. ಆದರೆ ಹೆಚ್ಚಿನ ಜವಾಬ್ದಾರಿ ದೇವರದ್ದೇ ಆಗಿರ್ತದೆ. ಆ ನಿಟ್ಟಿನಲ್ಲಿ ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪಿಗಳೆಲ್ಲ ಅಥವಾ ಕಪ್ಪೆಗಳಿಗೆಲ್ಲ, ಯಾಕಂತ ಹೇಳಿದ್ರೆ ರಕ್ಷಣೆ ಸಿಗ್ತಕ್ಕಂಥ ಏನಪ್ಪಾ ಅಂತ ಹೇಳಿದ್ರೆ ಜಾಗ ಯಾವುದು ಸೂಕ್ತ ಅಂತ ಹೇಳಿದ್ರೆ ಕಪ್ಪೆಗಳಿಗೆ ಕಲ್ಲು ಅಂತ ಹೇಳ್ತೀವಿ ನಾವು. ಕಲ್ಲಿನ ಪೊಟರೆಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಪ್ಪೆಗಳು ಹುಟ್ಟುತ್ತವೆ. ಅದಕ್ಕೆ ಒಂದಂಕ ಪ್ರಶ್ನೆ ಬರ್ತದೆ, ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ ಅಂತ ಹೇಳಿ. ಅದನ್ನು ಸರಳವಾಗಿ ಹೇಳೋದಾದ್ರೆ ಎಲ್ಲಿ ಅಂತ ಹೇಳಿದ್ರೆ ಕಲ್ಲಿನಲ್ಲಿ. ಕಲ್ಲಿನಲ್ಲಿ ಹುಟ್ಟಿ ಕೂಗ್ತಾವು ಕಪ್ಪೆಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಒಂದು ಅಂಕದ ಪ್ರಶ್ನೆಗೆ ಉತ್ತರ ಸಿಕ್ತು, ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗ್ತಾವ ಅಂತ ಹೇಳಿದ್ರೆ ಕಲ್ಲಿನಲ್ಲಿ ಹುಟ್ಟಿ ಕೂಗುತ್ತವೆ. ಅವಕ್ಕೂ ರಕ್ಷಣೆ ಕೊಟ್ಟಿಲ್ಲ ನಾವು, ತಮ್ಮಷ್ಟಕ್ಕೆ ತಾವೇ ರಕ್ಷಣೆ ಮಾಡ್ಕೊಳ್ತಾವೆ ಅಂತ ಹೇಳಿದ್ರೆ ಇದರ ಅರ್ಥ ದೇವರು ರಕ್ಷಾ ಕವಚವನ್ನು ಕೊಟ್ಟಿದ್ದಾನೆ, ದೇವರು ರಕ್ಷಣೆ ಮಾಡುತ್ತಿದ್ದಾನೆ. ಇನ್ ಜೊತೆಗೆ ಅಲ್ಲಲ್ಲಿಗೆ ಆಹಾರ, ಅಲ್ಲಲ್ಲಿಗ ಆಹಾರ ತಂದಿವರು ಆರು, ತಂದಿವರಾರು. ಹಾಗಾದ್ರೆ ಈ ಕಪ್ಪೆಗಳಿಗೆಲ್ಲ ಕಲ್ಲಿನಲ್ಲಿ ಹುಟ್ಟಿ ಬದುಕಬೇಕಾದ್ರೆ ಅವುಗಳಿಗೆ ನಾವು ಯಾರೂ ಆಹಾರವನ್ನು ತಂದು ಹಾಕಿಲ್ಲ. ಅಲ್ಲಲ್ಲಲ್ಲಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಕಪ್ಪೆಗಳು ಹುಟ್ಟಿರ್ತಾವೆ. ಹಾಗಾದ್ರೆ ಆ ಕಪ್ಪೆಗಳಿಗೆ ನಾವು ಯಾರೂ ರಕ್ಷಣೆ ಕೊಟ್ಟಿಲ್ಲ, ಅವ್ರ ಜೊತೆಗೆ ಆಹಾರನೂ ತಂದು ಕೊಟ್ಟಿಲ್ಲ. ಬದುಕುವಂತಹ ಶೈಲಿ ದೇವರೇ ದಯಪಾಲಿಸಿದ್ರಿಂದ ಆ ದೇವರೇ ಅವುಗಳಿಗೆ ರಕ್ಷಣೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವುಗಳು ಯಾತಕ್ಕೆ ಹೆದರಬೇಕು? ಆಹಾರಕ್ಕೂ ಹೆದರಬಾರ್ದು, ಬದುಕೋದಕ್ಕೆ ಹೆದರಬಾರ್ದು. ನಿಸ್ಸಂದೇಹವಾಗಿ ಗಟ್ಟಿಯಾಗಿ ನಾವು ಬದುಕು ರೂಪಿಸ್ಕೊಳ್ಬೇಕು, ಬದುಕಿ ತೋರಿಸ್ಬೇಕು ಅನ್ನೋದೇ ಈ ಒಂದು ಕೀರ್ತನೆಯ ಮುಖ್ಯ ಉದ್ದೇಶ. ಜೊತೆಗೆ ಬಲ್ಲಿದನು, ಅವನಿಗೆ ಗೊತ್ತು, ದೇವರಿಗೆಲ್ಲನೂ ಗೊತ್ತು. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ನಾಟಕದಾರರು, ನಾಟಕ ಮಾಡಕತ್ತೀವಿ, ಒಂದೊಂದು ಪಾತ್ರವನ್ನು ನಿರ್ವಹಿಸಕತ್ತೀವಿ, ಸೂತ್ರಧಾರ ಮೇಲ್ಗಡೆ ಇದ್ದಾನೆ. ಬಲ್ಲಿದನು ಕಾಗಿನೆಲೆ ಆದಿಕೇಶವರಾಯ. ನಮ್ಮ ಜೀವನದ ಅಂತ್ಯ ಮತ್ತು ಆರಂಭ ಎಲ್ಲವೂ ಕೂಡ ಆದಿಕೇಶವನಲ್ಲಿರಬೇಕಾದ್ರೆ ಇದೆಲ್ಲವೂ ಕೂಡ ಅವನಿಗೆ ಗೊತ್ತಿದೆ. ಹಾಗಾಗಿ ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಆತ್ಮೀಯ ವಿದ್ಯಾರ್ಥಿಗಳೇ, ಯಾವುದೇ ರೀತಿಯಾಗಿರ್ತಕ್ಕಂತಹ ಸಂಶಯ ಬೇಡ, ನಿರ್ಭಯವಾಗಿ ಬದುಕಬೇಕಾಗ್ತದೆ. ತಾಯಿಯ ರೀತಿಯಲ್ಲಿ ನಮಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ದೈವಿ ಶಕ್ತಿ, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಬೇಡ ಅನ್ನೋದನ್ನು ಹಲವಾರು ಉದಾಹರಣೆಗಳ ಮೂಲಕವಾಗಿ ಈ ಕೀರ್ತನೆ ಪ್ರಸ್ತುತಪಡಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಹಾಗಾದರೆ ಈ ಒಂದು ಪದ್ಯಭಾಗವನ್ನು ಬರೀಬೇಕಾದ್ರೆ ಆಯ್ಕೆ ಕೃತಿಯನ್ನು ಬಹಳ ಸ್ಪಷ್ಟವಾಗಿ ನೆನಪಿಟ್ಕೊಳ್ಬೇಕು. ದಾಸ ಸಾಹಿತ್ಯ ಸಂಪುಟ ಅಂತೇಳಿ ಅದ್ಭುತವಾಗಿರ್ತಕ್ಕಂಥ ಕೀರ್ತನಕಾರರು ಕನಕದಾಸರು ನಮಗಾಗಿಯೇ ತಲ್ಲಣಿಸಿದರು ಕಂಡ್ಯ ತಾಳು ಮನವೇ ಅನ್ನುವಂತಹ ಪದ್ಯಭಾಗವನ್ನು ಪ್ರಸ್ತುತಪಡಿಸಿದ್ದಾರೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವೆಲ್ಲ ಸಾರಾಂಶವನ್ನು ಇವತ್ತಿನ ಹೇಳಿರ್ತಕ್ಕಂಥ ವಿಡಿಯೋ ಅಥವಾ ಈ ಒಂದು ಪದ್ಯಭಾಗವನ್ನು ತಪ್ಪದೆ ಕ್ವಶನ್ ಆನ್ಸರನ್ನು ಬರೆದು ಹಾಕಿ, ತದನಂತರದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೇರವಾಗಿ ಸಂಪರ್ಕಿಸ್ರಿ. ನಿಮ್ಗೆ ಒಳ್ಳೆಯದಾಗಲಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಉತ್ತಮವಾಗಿ ವಿದ್ಯಾ ಅಭ್ಯಾಸವನ್ನು ಮಾಡಿ, ನಿಮಗೆ ಒಳ್ಳೆಯದಾಗಲಿ. ನಮಸ್ಕಾರ. ಜೊತೆಗೆ ಇನ್ನೊಂದು ಕಿವಿ ಮಾತುಗಳನ್ನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ವಿಡಿಯೋ ನೋಡಿದ ತಕ್ಷಣ ಲೈಕನ್ನು ಕೊಡಿ, ನಿಮಗೆ ಒಳ್ಳೆಯದಾಗಲಿ.